ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ welcome back to the Varun YouTube channel.
ನಾವು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ಸ್.
YouTube intro ಹೆಂಗೆ ಕೊಡ್ತಾನೆ. ನಾವೆಲ್ಲ ಹೋಗ್ತಾ ಇದೀವಿ ಹೇಳು?
ಮೀನು ಹಿಡಿಯಕ್ಕೆ.
ಮೀನು ಹಿಡಿಯಕ್ಕೆ ಹೋಗ್ತಾ ಇದೀವಿ. ಹುಡುಗರೆಲ್ಲ ಬರ್ತಾರೆ, ಬನ್ನಿ ಮೀನು ಹಿಡಿಯಕ್ಕೆ ಹೋಗೋಣ. ಇವತ್ತು Sunday special ಮೀನು ಹಿಡಿಯೋಣ. ವಿಡಿಯೋ ಎಡಿಟಿಂಗ್ ಎಲ್ಲ ಚೆನ್ನಾಗಿರುತ್ತೆ ಈ ಸಲ, ನೋಡಿ ಎಲ್ಲರೂ.
ಮಾತ್ರ ಆಟೋನೇ ಕೊಡ್ತೀನಿ ಲಕ್ಷಲೇ.
ಅದೇ ಯಾಕೆ
ಕೊಡ್ತೀನಿ ನಡಿಯೋ. ಗೌರ್ಮೆಂಟ್ ಎತ್ಕೋತಾನೆ.
ಹೆಂಗೆ?
ಇನ್ನೊಂದಲ್ಲ.
ಇಲ್ಲೈತೆ ಒಂದು ಗಾಣ ಗಾಣ.
ಗಣ.
ಹಾಯ್ ಫ್ರೆಂಡ್ಸ್, ಗಾಣ ಗಾಣ ಹಿಡ್ಕೊಂಡು ಹೋಗ್ತಿದೀವಿ. ಗಾಣ ಗಾಣ ಮೀನು.
ಗಣ ತೋರಿಸಿಲ್ಲ.
ಗಾಣ ನಡಿ.
ಗಣ ಅಂದ್ರೆ ಇದೆ ಗಣ. ಹೆಂಗೆ ಹಾಕಿರ್ತಾರೆ ನಮ್ಗೆ ಗೊತ್ತಿಲ್ಲ.
ತುಂಬಾ ಉದ್ದಾಗೈತಲ್ವಾ? ಎರಡು ಇಬ್ರು ಮಾಡ್ಕೊಂಡು
ಇದು ತಾಯ್ತಾ?
ಉದ್ದುದಂತೆ.
ನೋಡಿ ಇಲ್ಲಿ ಅಲ್ಲೂ.
ನಂಗೊಂದ.
ಏನ್ ಅಷ್ಟಪ್ಪ ಮೀನ್ಗಳು ಬೀಳ್ತಾವ, ಎತ್ಕೊಳ್ಳಲಿ.
ಇನ್ನೊಂದಲ್ಲ.
ಏ ಮಟನ್ ಬಿಟ್ರ.
ಆಯ್ತಾವ ದಾರಗಳು. ಏನಣ್ಣ ಲಾಕ್ ಮಾಡ್ತಾ ಇದ್ಯಾ?
ಹಾ.
ಏ ಬಾರ ಮಗಲ್ಲ.
ಬಾರೋ, ಯಾಕೋ?
ಲಾಕ್ ಮಾಡ್ತೀರಣ್ಣ ನೀವು?
ಹಾ.
ಎಲ್ಲ ಇಲ್ಲೇ ಮುರಿದಾಯ್ತೀನಿ ಮೀನ್. ಇಲ್ಲೇ ಮುರಿದಾಯ್ತೀನಿ ಮೀನು.
Varun Explore ಕರ್ನಾಟಕ ಅಂತ ನೋಡು.
Varun Explore ಕರ್ನಾಟಕ.
ನಡಿ, ಬೇರೆ ಕಾಲೇಜ್ ಹೋಗೋಣ. ಹೆಂಗೇನಾ?
ಅಣ್ಣ
ಹತ್ರ.
ಎಲ್ಲ ತೋರ್ಸೋಣ ನಿಮ್ದು.
ಏ ಎಷ್ಟೊಂದ್ ಜನ ಅವ್ರೆ ಕಣ, ಯಾರು ಅಂತ ಹೇಳುದಲ್ಲ. ನಾನು ಜಾಸ್ತಿ ಕನಕಪುರಲ್ಲಿ ಇರಲ್ಲ ಕಣ.
ಮೇಲೆ ಕೊಟ್ಟೆನಾ ನಿಮ್ದುನು?
ನಮ್ದು ಇಲ್ಲ, ಚನ್ನಪಟ್ಟಣ ನಮ್ದು.
ಅವಂದು ಚನ್ನಪಟ್ಟಣ.
ಅಲ್ಲಿಂದ ಬಂದ್ರ ಇವತ್ತು?
ಏ ನಾವಿಲ್ಲೇ ಉತ್ತರಳ್ಳಿಲಿ ಇದ್ದೀವಿ ಕಣ ಎಲ್ಲ.
ಬೆಂಗಳೂರಲ್ಲಿ ಇರೋ ಸೆಟ್ಲ್ ಆಗಿರೋದು.
ಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಬೆಳ್ಳು ಕಾಣಿಸ್ತಿರೋ ನೀನು ವಿಡಿಯೋದಲ್ಲಿ.
ಇದೇನೋ ತಡೀತದೆ ಅಂತೀನಿ ಮತ್ತೆ.
ನಿಮ್ಮ ಹೆಸರೇನಣ್ಣ?
ಧ್ರುವ.
ಧ್ರುವ ಸರ್ಜನ್.
ಧ್ರುವ.
ಲಾರಿ ನಿಂತ್ಕೊಳ್ಳಲ್ಲ.
ಏ ಇರು ಇರು, ಒಂದು ಏ ಅವ್ನು ಕುಡಿದು ಕಣ, ಸುಮ್ಮನಿರು.
ಯಾರು
ಲಾರಿಯವನು.
ಲಾರಿ ಅಂತಂದ್ರೆ ಅವನು
ನಡಿ ನಿನ್ ಪಾಡ್ ನೀನು, ಅವ್ನು ಲೆಫ್ಟ್ ತಗೋತಾನ, ಅಲ್ಲಿ ಮುಂದೆ ರೋಡಿಲ್ಲ. ಇರೋ ಕಾರು ಇರಪ್ಪ.
ರೈಟ್ ನಡಿಯೋಣ.
ಕಾರ್ ನನ್ನ ಸೈಡ್ಗೆ ಹೊಂಟದ.
ಈಗ ಯಾವ ಕೆರೆಗೆ ಹೋಗ್ತಾರ ನಾವು?
ಯಾವ ಕೆರೆನಾ?
ಯಾಕೆರೆ?
ಕೆರೆ ಅಲ್ಲ ಅಣ್ಣ ಅದು.
ಹಾಂ.
ಅಲ್ಲಿ ಬಾರಿ ಕೆರೆ ಎಲ್ಲೂ ಇಲ್ಲ.
ಹ್ಞೂ.
ಈ ತರ ಈ ತರ ಇರ್ತದೆ, ಹಿಂಗೆ ನೀರ್ ತುಂಬಿಟ್ಟಿರ್ತದೆ.
ಮೋರಿ.
ಥು, ಥು, ಮೋರಿ ಮೋರಿ ಅಂತಾರಲ್ಲ.
ಹಾಂ ಹಾಂ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕೆರೆನೇ ಅದು.
ಮೀನವ?
ವಾ ಅಯ್ಯ, ನೀನ್ ನೋಡ್ಬಿಟ್ರೆ ಸಾಕಿ ಆಗೋಯ್ತ್ಯಾ.
ಸ್ಟ್ರೈಟೇನೋ?
ವಾ, ಫುಲ್ 1 ಕಿಲೋಮೀಟರ್ ಐತೆ ಅಷ್ಟೇ.
ಹಾಂ.
1 ಕಿಲೋಮೀಟರ್ ನೋಡಿದ್ರೆ ಸೈಕ್ ಆಗ್ಬಿಡ್ತೀಯ ಅಣ್ಣ ಮೀನ್ಗಳು.
ಹಾಂ, ನಡಿಯಪ್ಪ, ನೋಡ್ತೀನಿ ನಡಿ.
ಅಷ್ಟಪ್ಪ ಇದಾವೆ.
ಅಷ್ಟಪ್ಪ ಇಲ್ಲ, ಹಾಕಿದ ತಕ್ಷಣ ಎಳ್ಕೊಂಡು ಹೋಯ್ತಾ ಇರ್ತವೆ, ಜೂನ್ ಚಾಕ್ ಜೂನಿ ಅಂತ.
ಹ್ಞೂ.
ಎರೆಹುಳ ಎಲ್ಲ ಇದಾವ.
ಅವನ್ ತಾವ ಕಣ್, ನಡಿ ಅವೈದ್ನ ಹತ್ರ.
ನಾವ್ ಹಿಡ್ದಿದ್ದೀವಿ ನಡಿಯೋಣ.
ನಡಿಯೋನ್ ಕಣ್, ಬಾರ ಅವನು.
ಹಿಡ್ದಿದ್ದೀನಿ ಬರೋಣ.
ಏಯ್ ಮಗ, ಹಂಗ ಹಾಕ್ಬೇಡ, ಹೊಟ್ಟೆ ಚುಚ್ಕೊಬಿಡ್ತದೆ ಎತ್ತ ಮೇಲೆ. ಈ ಫಸ್ಟ್ ಹಿಂಗೆ ಚಕ್ರ ಮುಂದಕ್ಕೆ ಹಾಕೊಂಡು ಕಳ್ಕೊಯ್ತದೆ ಗೊತ್ತೇನೋ?
ಎಷ್ಟ್ ಸಲ ಹೊಡಿತಿ?
ಅವ್ರ ಹುಡುಗ ಆದ್ರೆ ಕಣ್ಣು ಹೊಡೆದ್ಬಿಟ್ಟ.
ಹೊಡಿಯುತ್ತೆ ಜೋರಾಗಿ. ಹೊಡೆದಲ್ಲಿ ಕಣ್ಪಣ್ಣಿಲ್ಲ.
ಅಲ್ಲ, ಎಲ್ಲಿ ಇರ್ಬೇಕ ತೋರ್ಸ್ಕಲ್ಲ, ಅವ್ವಕ್ಕೆ ಎಷ್ಟಲ್ಲಿ ತೋರಿಸ್ತ್ಯಾ?
ಏನೋ ಕಾರು ಸರಿ ಇಲ್ಲ.
ಇನ್ನೊಂದು 10 ಕಿಲೋಮೀಟರ್ ಐತಿ.
ಲೈ ಒಂದು ಅಂತ 10 ಅಂತಾನೆ ಯಾಕೆ?
ನೋಡ್ರಿ ನೋಡ್ರಿ, ಡ್ರೈವರ್ ಚಿಕ್ಕಣ್ಣ ಅಂದ್ರೆ ಇವ್ರ ತಮ್ಮ, Varun Explore ಅವ್ರ ತಮ್ಮ.
ಏ, ಒಂದೇ 1 ಕಿಲೋಮೀಟರ್ ಇಲ್ಲ ನಡೆಯೋಣ, ಅರ್ಧ ಕಿಲೋಮೀಟರ್ ಐತೆ.
ಈಗ ಅಲ್ಲಿ ಮುಂದೆ ಹೋಗಿ ಆ ಗುರೂಜಿ ಆಶ್ರಮದಿಂದ ಲೆಫ್ಟಾ?
ಅಲ್ಲಿಗೆ ಏನ್ ಕಾಣ ಹೋಯ್ತ್ಯಾ?
ಹಾ
ಇನ್ನ ಹಿಂದೆನೆ ಗುರುಜಿ ಆಶ್ರಮಕ್ಕೆ ಏನ್ ಹೋಯ್ತ್ಯಾ?
ಹಾ
ಅಲ್ಲಿರೋದು ಅದು.
ಏ ಮಧ್ಯಾಹ್ನ ಚಪಾತಿ ಊಟ ಕೊಡ್ತಾರೆ, ತಿನ್ಕೋ ಬರ್ರಿ.
ಅಯ್ಯಪ್ಪ, ಬೇಡಪ್ಪ.
ಯಾಕೆ
ಬಂದ್ ನೋಡ, ಅಯ್ಯೋ ನಮ್ಮ ಅಣ್ಣನು. ಏ ಮಟ್ಲೆ
ಇವ್ರು ನೋಡಿ, ಇವ್ರು ಯಾಕೋ ಸ್ವಲ್ಪ ಇದೈತೆ.
ಅವ್ರು ಹಿಡ್ತಾರೇನಾ?
ಆ ಅವನು ಹಿಡಿತಾನೆ ತಡಿ.
ಅವ್ರು ಹಿಡ್ತಾರೆ.
ಅಯ್ಯೋ, ನಮ್ಮ ಆಟೋಗೆ ಇಕ್ಬಿಡೋಣ ಹೇಳ್ತೀನಿ.
ಏ ಮಗ, ಹಂಗೆ ಹೊಡಿಬೇಡ, ಗ್ಲಾಸ್ ಗೀಸ್ ಹೊಡೆದ್ಬಿಡ್ತದೆ, ಸುಮ್ಮನಿರು. ಎಲ್ಲಿ ಅಲ್ಲಿ ಅಲ್ಲಾರು ಅಲ್ಲಿ ನಿಂತವ ನೋಡಲ್ಲಿ, ಇಲ್ಲೇ ಹೊಡೆಯೋ ಒಳಗೆ.
ಇದೇ ರವಿಶಂಕರ್ ಆಶ್ರಮ. ಆಶ್ರಮ ಹಿಂದ್ಗಡೆ ಗಾಡಿ ಹಾಕ್ಬಿಟ್ಟು ಈ ಕಡೆ ನಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ನಿಂತೈತೆ, ಬನ್ನಿ ಹೋಗೋಣ. ಹುಡುಗರೆಲ್ಲ ರೆಡಿ ಆಗ್ಬಿಟ್ಟವ್ರು ಮೀನು ಹಿಡಿಯಕ್ಕೆ.
ಅಯ್ಯೋ, ಅಣ್ಣ, ಇನ್ನೊಂದು ಗಾಣ ವೈಟ್ ಮಾಡೋಣ ಸ್ವಲ್ಪ. ನಿಮ್ಗೆ ಎಷ್ಟು ಬೇಕಾ ನೋಡ್ರಿ. ಒಳ್ಳೆ ಗಾಣಕ್ಕೆ ಒಳ್ಳೆ ಇದೆ ತಂದ್ಬಿಟ್ಟಿದ್ದೀರಾ ದರ. ಅಣ್ಣ, ನೀನು 20 ಸಲ ಮಾಡ್ತೀಯ.
ನಾವು ಫುಲ್ಲು ಶಾರ್ಟ್.
ಇವ ಅಣ್ಣ ಯೂಟ್ಯೂಬರು.
ಅವಾಗಿಂದ ನಮ್ದೆಲ್ಲ ವಿಡಿಯೋ ಮಾಡ್ಕೋತಾರೆ ಶೋ. ಅಣ್ಣ, ನಾನು ಮಾಡ್ಬೇಡ್ರಿ.
ಏ ಯಾಕೋ ಗಾಡಿ ಹೆಂಗೆ ಹಾಕೋದು
ಅಣ್ಣ, ಇಟ್ಕೋಣ ನಿಂಗೆ.
ಹ್ಞೂ ತಗೊಳ್ಳು.
ಅಷ್ಟುದ್ದ ನಿಂಗೇನೆ.
ಮರಕ್ಕೆ? ಹೇಳು ಹಂಗೆ
ಇರು ಇರು, ಇಷ್ಟೇ ನಂಗೆ ಸಾಕು, ಇಷ್ಟು ಸಾಕು ನನಗೆ.
ಇರೋಣ.
ತಗೋ ಮಗ.
ಹೆಂಗೆ ಕೊಡ್ತೀಯಲ್ಲೋ.
ಎತ್ತಕ್ಕಾಗಲ್ಲ, ಕೈ ಕುಯ್ಕೊಂಡ್ರೆ ಹೋಯ್ತು ಕೈ.
ಲೋ, ಗಣೇಶನ ಕಡ್ಡಿ ಕಟ್ತಿದ್ದೀರಲ್ಲ, ಲಟ್ ಪಟ್ ಅಂತ ಮುರಿದ್ರೆ ಏನೋ ಮಾಡಿದ್ರು.
ಏನ್ ಯೂಟ್ಯೂಬ್ ಗಿಟ್ಯೂಬ್ ಹಾಕ್ತೀರಾ?
ಓ ಗಾಣ, ಆಮೇಲೆ ಗಾಣ ಅಪ್ಪು ಕಣ್ಣು ಹೊಡೆದು ಬಿಡ್ತದೆ.
ಅಲ್ಲಿ ಸೀ ಯಾವ್ದಾ? ಅಲ್ಲಿ ಸಿಗರೇಟ್ ಅಲ್ಲಿ ಸೀಸ್ಕೊ.
ಅಯ್ಯ, ಬರ ಇಲ್ಲಿ, ಸಿಗರೇಟ್ ಎತ್ಕೊ ಬರ ಇಲ್ಲಿ. ಹೆಂಗಿದ್ರು ಸೇತಾ ಇಲ್ವಲ್ಲ, ಸ್ವಲ್ಪ ಬರ ಇಲ್ಲಿ.
ನೀವು ಅಣ್ಣ ವೀಡಿಯೋ ಎಲ್ಲಿ?
ಹಿಡ್ಕೋತಾನ
ಇರು ಅಪ್ಪಿ, ಹಂಗೆ ಒಂದ್ ನಿಮಿಷ ಇರು ಇರು.
ಅವಲ್ಲ.
ಎಲ್ಲವ
ನಂದೊಂದು ಗಣ ಇದು. ಏಯ್, ನಂದು ಬಿಡು.
ನಂದು?
ನಿನ್ ಎತ್ಕೊಂಡೆ ತಾನೆ?
ಏ ಎರೆಹುಳ ಹಂಗೆ ಎತ್ತಿ ತೋರ್ಸೋ ಸ್ವಲ್ಪ.
ಲೇ, ಡಿಕ್ಕಿಲಿ ಇಕ್ತೆ ಕಣ.
ಆ ಬೆಂಡಲ್ಲಿ ಸಿಗಾಕ್ಸ್ಕೊಂಡು ನಿಂತ್ಕೋಗು.
ನೋಡ್ಕೊ,
ಓಯ್ ಗೊತ್ತು.
ಇದಾವೆ.
ಅಲ್ಲಿ ಏನ್ ಕಾಣಿಸ್ತೆ? ಕೈಯಲ್ಲಿ ಹಿಡ್ಕೊಂಡು ತೋರ್ಸ್ಬೇಕಾದ್ರೆ
ಏ, ಕಾಣ ಕೂಡ ಇಲ್ಲಿ ಲೌಡೆ.
ಬಂದೆ
ಕಾಣಿಸ್ತಾ?
ಕಾಣಿಸು ಕಾಣಿಸು ಬಾಮ್ಮ.
ಕಣ್ಣು ಕಾಣಿಸ್ತು, ಕಣ್ಣು.
ಹಂಗಲ್ಲ ಚಿಕ್ಕು, ಕೈ ಕುಯ್ಕೋತದೆ.
ಸೆಕ್ಯೂರಿಟಿಗಳವ್ರೆ.
ನಮ್ಮ ಮಾಮ ಕಟ್ತಾರೆ ನೋಡಪ್ಪ ಗಾಣ, ಮಂಜುಬಾಯಿ ಅವರು.
ಲೇ, ಇದೇನು ಆಗಲ್ಲ ಕಣೋ. ನಂತರ
ನೀನು ಹಿಂಗೆ ಕಟ್ತೇವಮ್ಮ, ಸುಮ್ಮನೆ ಹಿಂಗೆ ಕಟ್ಕೊಂಟದ.
ಟೈಟಾಗಿ ಕಟ್ಕೋಣ. ನನ್ನ ಶಿಷ್ಯನ್ ಜಾಸ್ತಿ ಎಕ್ಸ್ಪೀರಿಯನ್ಸು ಪಾಪ.
ಆಗ್ಲೇ ಹಾಕ್ಬಿಟ್ನೆ ನಾನು.
ಕಣ್ಣು ಬೇಕು.
ಇದೆಲ್ಲ ರವಿಶಂಕರ್ ಆಶ್ರಮದೆಲ್ಲ ಪ್ಲೇಸ್ ಇದು.
ದೊಡ್ಡ ತಗೊಳ್ಳೋ, ಕೊಡ ಹೇಳ್ತೀನಿ.
ಇದೊಂದು ಸ್ವಲ್ಪ ಕಾಲುವೆ ಥರ ಐತೆ, ಇಲ್ಲೇ ಹಿಡಿಯಕ್ಕೆ ಬಂದಿರೋದು ನಾವು. ಈ ಕಾಲುವೆ ನೀರು ತಾವು ಮೀನು ಹಿಡಿಯಕ್ಕೆ ಬಂದಿದ್ದೀವಿ, ಸಿಗುತ್ತಿಲ್ಲೋ ಗೊತ್ತಿಲ್ಲ. ಹುಡುಗರೆಲ್ಲ ಎಷ್ಟು ಜನ ರೆಡಿ ಆಗ್ತವ್ರೆ. ಆಟೋ ಇಲ್ಲಿ ಹಾಕಿದ್ದೀವಿ. ಗಾಣು ಕೆರೆ ಒಳ ಹಾಕೋದು. ಮಾಮೂಲಿ ಎಕ್ಸ್ಪೀರಿಯನ್ಸ್ ಜಾಸ್ತಿ ಮೀನು ಹಿಡ್ದು ಹಿಡ್ದು.
ಯಾರಿಗೋ ಫೋನ್ ಮಾಡ್ತಾವ್ರಲ್ಲೋ.
ಸಾಕಲ್ಲ.
ಇಲ್ಲೇನೋ ಮಾಡ್ತಾರೆ ನೋಡೋರು. ಹಂಗಲ್ಲ, ಸೈಡ್ ಬಾಯ್ಲಿ.
मेरे को पानी गिर गया तो अच्छा नहीं है मैडम।
ಸೈಡ್ ಬಾ, ಸೈಡ್ ಬಾ, ಸೈಡ್ ಆಯ್ತು ಗುರು, ಸೈಡ್.
मैं क्या किया आपको? आपको क्या किया मैं?
ಸೈಡ್ ಬಾ ಪಾಪ, ಸೈಡ್ ಬಾ.
ಸರಿ ಸರಿ, ಅವ್ರ ಮೇಲೆ
हमें गलत काम कर रहे हैं क्या? क्यों?
ಸೈಡ್ ಸರಿ, ಎತ್ತಿಸ್ತೀನಿ ಅವ್ರ ಮೇಲೆ.
ಅವರು ಫೋನ್ ಮಾಡೋ.
ಓಯ್ ಓಯ್ ಬಾರೋ ಗೋಜು, ನನ್ನ ಮತ್ತೆ ಕಾರೈತದ ಬಾ.
ಹಾ, ಆಯ್ತಾ?
ಆಯ್ತಂತೆ. ಫೋನ್ ಇನ್ನು EMI, phone ಇನ್ನು EMI ಕಟ್ಟಿಲ್ಲ.
ಗಾಡಿಲಿ ಆಯ್ತಾ? ಬೆಂಡ್ ಕೊಡ ಧ್ರುವ, ಒಂಚೂರು ಎಲ್ಲ ಫುಲ್ ಹಾಕಬಿಟ್ಟೇನಾ?
ಗಾಡಿ ಆಟೋದಲ್ಲೇ ಬಿಟ್ಟು ಬಂದವ್ರಂತೆ ಫೋನು.
ಅವ್ರು ಯಾರಿಗೋ ಫೋನ್ ಮಾಡ್ತಾರೆ, ಬರ್ರಿ ಅಲ್ಲಿ. ಏ ಮಾಡ್ಲಿ, ಎತ್ಕೊಳ.
ಸಿಕ್ತೇನೋ? ಸಿಕ್ತು. ಅಲ್ಲ, ಇನ್ನೂ EMI ಕಟ್ಟಿಲ್ಲ ಪಾಪ.
ಮತ್ ಬರ್ರಿ ಅಲ್ಲೇ ಅವಣ.
ಲವ್ ಯಶು.
ಯಶು ಎದ್ ಬಾರೋ.
ಫೋನ್ ಸಿಕ್ತೇನಾ?
ಜಾಬ್ ಕುಮ್ರಿ.
ಕೊಡಪ್ಪ, ಇನ್ನೂ EMI ಬೇರೆ ಕಟ್ಟಿಲ್ಲ ಇದು.
ದೀದಿ.
ಅಲ್ಲೇನೋ ಸೆಕ್ಯೂರಿಟಿ ಇದು ಗಲಾಟೆ ಮಾಡ್ಬಿಟ್ರು ಅಂದ್ಬಿಟ್ಟು ಈಗ ಲೊಕೇಶನ್ ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಾ ಇದೀವಿ. ಬನ್ನಿ, ಅಲ್ಲಿ ಮೀನು ಸಿಗ್ತಾಯಿಲ್ಲ ಹಿಡಿಯೋಣ ಅಂದರೆ ಗಲಾಟೆ ಬೇರೆ ಮಾಡ್ತಾವ್ರಲ್ಲಿ. ಅದಕ್ಕೆ ಇಲ್ಲೇ ಹತ್ರದಲ್ಲೇ ಹೊಟ್ಬಿಟ್ಟವ್ರಲ್ಲ ಚಿಕ್ಕ. ಇಲ್ಲೇನಾ? ಆ ನೀರು ಹರ್ಕೊಂಡು ಇಲ್ಲಿಗೆ ತಾನೇ ಬರೋದು. ಇಲ್ಲೇ ಹಿಡಿಬೋದಾಯ್ತಪ್ಪ ಫಸ್ಟೇ. ಗಾಣ ಹಾಕಿದ್ದೀರಾ?
ರೆಡಿ ಅಲ್ಲಮ್ಮ,
ಮತ್ತಿನ್ನೇನು ಕಿಲ್ ನಿಲ್ಸಿದ್ರಿ?
ಅಲ್ಲೆಲ್ಲ ಐತಂತ.
ನೀರು ಅಲ್ಲಿಂದ ಹರ್ಕೊಂಡು ಇಲ್ಲಿಗೆ ಬರೋದು ನೀರು.
ಗಾಡಿ ಆಟ ಎತ್ಕೋ ಬಾ, ಆಟ ಎತ್ಕೋ ಬಾ.
ಮಾಮ ಹೋಗ್ತಾ ಬಿದ್ದಾನೆ. ಈ ಪೈಪ್ ಲೈನ್ ರೋಡಲ್ಲಿ ಇದ್ದೀವಿ. ನಮ್ಮ ಬೆಂಗಳೂರಿಗೆ ಪೈಪ್ ಲೈನ್ ಇಲ್ಲಿಂದ ಬರೋದು. ಬೆಂಗಳೂರಿಗೆ ಕನಕಪುರ ರೋಡಿಂದ ಡೈರೆಕ್ಟ್ ಕಾವೇರಿ ವಾಟರ್ ಬರುತ್ತಲ್ಲ, ಆ ಪೈಪ್ ಲೈನ್ ರೋಡ್ ಇದು. ಆ ರೋಡಲ್ಲೇ ನೀರು ಬರ್ತೈತೆ, ಒಂಥರ ಕಾವಲೆ ಥರ. ವಾಟರ್ ಲೀಕೇಜ್ ನೀರು ಅನ್ಸುತ್ತೆ ಅವೆಲ್ಲ. ಆ ನೀರಲ್ಲೇ ಹಿಡಿಯಕ್ಕೆ ಹೋಗ್ತಾ ಇರೋದು. ಬನ್ನಿ ಹೋಗೋಣ. ಅಲ್ಲ ರೆಡಿಯಾಗಿ ಹಿಡಿತವ್ರು ನೋಡಿ ಅಲ್ಲಿ.
ಆಡ್ತೈತಾ?
ಯಾಕೋ
ಎರೆಹುಳಕ್ಕೆ ಎರೆಹುಳನೇ ಬಿದ್ದಿದೆ.
ನೀನ್ ಬೀಳಿಲ್ವಾ?
ನಮಸ್ಕಾರ ಅಣ್ಣ, ಯಾವರು?
ಇಲ್ಲೇ ನಿನಗಿದು ಬರೋದು.
ಬಿಡ,
ಇರು ಇರು, ಎರಡೇ ಕಿತ್ಕೊಂಡೋಗಿ.
ನಮ್ಮ ಮರ್ಯಾದೆ ಉಳ್ಸೋ ಥರ ಒಂದೇ ಒಂದು ಮೀನಾರು ಹಿಡೀರೋ ಇಲ್ಲಿ. ಹಿಡಿಯೋ, ಒಂದೇ ಒಂದು ಮೀನಾರು ಹಿಡಿಯೋ. ನೀನು ಮೀನು ಹಿಡ್ದಿದ್ದೇನೆ ಯಾವ ಥರ ನೀನು?
ಬೇಜಾನ್ ಹಿಡ್ದಿದೀನಿ.
ಒಂದರ ಹಿಡಿ ನೋಡೋಣ. ಈಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಾರೆ, ಒಂದರ ಮೀನು ಹಿಡಿಯಪ್ಪ.
ಬ್ಲಾಕ್ ಬೇರೆ ಮಾಡ್ತಾವ್ರೆ.
ಹಾಂ, ನಮ್ಮ ಮರ್ಯಾದೆ ನಾನು ಉಳ್ಸ್ರಪ್ಪ. ನಮ್ಮ ಮಾಮ ಮಾಮ್ ಒಂದು ಮೀನಾರು ಹಿಡಿ ಮಮ್ಮ, ಕಷ್ಟಪಟ್ಟು.
ಕಡೆ ತಿರ್ಸ್ರಿ ಅಣ್ಣ ಒಂಚೂರು.
10 ಕೆಜಿ ಮೀನು ಇಟ್ಕೋಬೇಕಲ್ಲ.
10 kg ಮೀನು ಇಳಿದ್ಬಿಟ್ಟು ನಡ್ಕೊಂಡು ಹೋಗ ಹಿಂಗೆ.
ಎತ್ರಿ.
ಏನೈತಿ?
ಏನು ಸಿಗಾಕೊಂತ ತಿನ್ಕೊಂಡೋದಲ್ಲ.
ಏನೋ ತಿಂದೈತಾ ಏನಾದ್ರು?
ಹ್ಞೂ, ವಾ ತಿನ್ಕೊಂಡೋಗ ಮಗ.
ಒಂದ್ ಹಿಡಿದ್ರು ದೊಡ್ಡದು
ದೊಡ್ಡದ ಮೀನು
ಇರೋ ಬಿಡ್ತಾವ್ರೆ.
ಮಮ್ಮ, ಮೀನು ಬಿತ್ತು ಮಮ್ಮ.
ಮೀನು ಬಿತ್ತು ನೋಡಿದೆ, ಕಡ್ಡಿ ಮೀನು.
ನೋಡಿದೆ ಕಡ್ಡಿ ಮೀನ್ ತಾನೆ ಇದು. ಎರೆಹುಳ ಇಲ್ಲ ಅಪ್ಪು.
ಏನೇ ಇಲ್ಲ ಇಲ್ಲಿ ಮೀನು ಇಲ್ಲ ಮಗ.
ಅಯ್ಯೋ, ಬಿಸಿಲಿಗೆ ಚುರ ಚುರ ಅಂತ ಐತೆ. ಇವ್ರು ಹಿಡಿತವ್ರೆ, ಅದೇನು ಹಿಡಿತವ್ರೆ ಏನೋ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ಮೀನಿಲ್ಲ, ಮೀನ್ ಕಟ್ಟಿರೋ
ಹ್ಞೂ, ಬಿಸಿಲು ಚುರ್ ಚುರ ಅಂತ ಐತೆ.
ನೋಡಿ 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 ಹೆಂಗೆ ಎರೆಹುಳ
ಇವರು ಮೀನು ಸಿಕ್ಕುತ್ತೆ ಏನೋ. ಎರೆಹುಳ ಹೊಡ್ಕೊಂಡು ಆಟ ಆಡ್ತಾವ್ ನೀವು.
ಬೇಕಾ ಹಾಕೋತೀಯ ತಲೆ ಮೇಲೆ? ನೋಡಿ ಫ್ರೆಂಡ್ಸ್, ಎರೆಹುಳ ಹಾಕು,
ಈ ಎರೆಹುಳ ಕಿಚ್ಚಿ ಹಾಕ್ಬಿಡು ಹೇಳ್ತೀನಿ, ನೀಟಾಗಿ ಬಿದ್ದುಬಿಡುತ್ತೆ ಎಲ್ಲ.
ಕಿತ್ತಿ ಹಾಕ್ಬಿಡು. ಅದಾ ನೋಡೋಣ.
ಸಮುದ್ರ ಮೀನು ಅಂತ ಹೇಳಿ
ಮೀನು ಎರಳೆ
ಜಮ್ಮು ಕಾಶ್ಮೀರ ಟಿಂಡೆ ಎತ್ಕೊಂಡ್ಬಿಟ್ಟು
ಅಲ್ಲ, ಮೋರೆ ನೀರಲ್ಲಿ ಬಂದಿದ್ದೀರಲ್ಲ ಮೀನು ಹಿಡಿತೀರಂತ ನೀವು.
ಶಿಷ್ಯ ಹಿಡ್ದ ಅಲ್ಲಿ.
ಮೋರೆ ನೀರಲ್ಲಿ ತಿಂದ್ರೆ ಪಾವನ.
ಅಪ್ಪು ನೀನು ಆ ಕಡೆ ನಿಂತ್ಕೊ. ಏನು ಇವನು
ಏಯ್ ಏಯ್ ಏಯ್, ನಮ್ಮ ಹುಡ್ಗನ ಒಬ್ಬ. ಇದು ಮೋರೆ ನೀರ ಅನ್ನೋದೇ ಡೌಟ್ ನನಗೆ.
ಗುರುಗಳದೇನ ಇದು ಕೆರೆ? ಗುರುಗಳ ಕೆರೆನೇ.
ಏನು
ಅಯ್ಯೋ,
ಒಂದ್ ಮೀನು ಕಾಣ್ತಿಲ್ಲಪ್ಪ ನಂಗೆ.
ನಮ್ಗೇನ್ ಭಾರಿ ಕಾಣ್ತಾರ.
ಹುಡುಗಣ ಐತೆ.
ಈ ಕಾರು ಬಂದ ಇಲ್ಲಿ ಬ್ಲಾಕ್ ಆಗತ್ತೆ ಅನ್ಸುತ್ತೆ. ಬ್ರಿಡ್ಜ್ ಇಷ್ಟೇ ಎಷ್ಟು ಉದ್ದ.
ಚೀ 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 ಚೀ. ಮೀನು ಇಲ್ಲ ಕಣಲ್ಲಿ.
ಹಾಕ್ ಮಮ್ಮ ಗಾಣ.
ಏನ್ ನೋಡಲ್ಲ, ಒಂದು ಮೀನು ಕಾಣ್ತಾ ಇಲ್ಲ. ಏನ್
ಹಾಕ್ ಪಾಪ, ಒಂದು ಲಕ್ಕಿ ಬಂದ್ರೆ ಬಂದ್ರೆ ಮಚ್ಚ.
ಕಪ್ಪೆನಾರ ಬಂದ್ರೆ ಸಿಗಾಕೊಂಡು ಸಿಗಾಕೋತದೆ ಹೇಳು, ಹಾಕು.
ಕಪ್ಪೆಗೆ ನಾನ್ ಕಪ್ಪೆ ತೊಡವ್ರೆ ಚೈನೀಸ.
ಕಪ್ಪೆ ಫ್ರೈ ಮಾಡೋಣ.
ಬನ್ರಿ ಅಲ್ಲೋಣ.
ಪಾಪ.
ಏ ನಡಿಯೋ, ಹೆಂಗೆ ಇಟ್ಕೋ, ಎರಡು ಇಟ್ಕೊಂಡ್ವಾ ಸುಮ್ಮನೆ ಕಾಡ್ಬಿಡುವ.
ಎಷ್ಟು ಟೈಮು? ಕೆರವಳ ಸಿಗ್ತ.
ಅಲ್ಲಿ ರೈಟ್ ಕೆರದಲ್ಲ, ಅಲ್ಲಿ ಗಂಟ ನೋಡಿ ಅವ್ರು ಹೋಗ್ಲಿ ಮುಂದೆ.
ಹಾ,
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಎಲ್ಲಿ
ಅಲ್ಲಿ ಹತ್ರ ನಡಿಯೋಣ.
ಪಾಪ ನಾ ತಿಂಕವ್ರ ನೋಡಿ ಪಾಪ. ಪಾಪ.
ಹೆಂಗೆ ಊಟ ಮಾಡ್ಬೋದು ಹೆಂಗೆ?
ರೈಟ್.
ಸ್ಟ್ರೈಟ್ ಅಲ್ಲ.
ನೀನಂದ್ರೆ ಇಷ್ಟೇ ಅಲ್ವಾ?
ಅಗ್ನಿ ಬಾಲಕ.
ಚೀ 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 ನೀ ಚೀ ನೀ ನೀ ನೀ.
ಯಾರು ಯಾರು? ನಾನಾ?
ಮದುವೆ ಆಗೈತೆ ನಂಗೆ?
ಏ ಇಲ್ಲ,
ಹಿಂದಿಯವ್ರು, ನಾನು ಕನ್ನಡ.
ಮದುವೆ ಆಗಿಲ್ಲ ಅಮ್ಮ, ಅವನಿನ್ನೂ
ಹಿಂದಿಯವರೆಲ್ಲ ಈ ಕನ್ನಡ ಮಾತಾಡ್ತಾರೆ ಕಣ.
ಚಿಕ್ಕ ಹುಡುಗ.
30-35 ವರ್ಷ ಏನೋ ಆಗ್ಲೇ ಮದುವೆ ಮಾಡ್ಟಾರ ನನಗೆ.
ಮಾತಾಡ್ತವ್ರು, ಹಿಂದಿನೇ ಮಾತಾಡ್ತಾವ್ರು. ಹಿಂದಿಯವ್ರನ್ನ ಓದ್ದು ಓಡಿಸ್ಬೇಕು ಫಸ್ಟು.
ನಿಮ್ಮೂರಲ್ಲಿದ್ದಾರೆ.
ಚಾಕ್ ಬಿದ್ದಿ.
ಹ್ಮ್
ನಮಗೂ ಮುಸ್ಲಿಮ್ಸ್ಗೆ ಜಗಳ ಆಗ್ಬಿಟ್ಟಿತ್ತು.
ಹ್ಞೂ
ಗಾಳ ಬಿದ್ದೈತಿರ ನಾವು.
ಏನಕ್ಕೆ
ಅಯ್ಯೋ,
ಅಯ್ಯೋ,
ಗಾಣ ಬೆಳೆಸ್ಬಿಟ್ಟ ಹುಡುಗ. ನಡಿಯೋ.
ರೈಯಾಗಣ.
ಆ ಕೆಳಗಡೆ ಕಾಲ್ ಮಾಡಿ.
ಏ
ಮಾತರ.
ಆಮೇಲೆ ಆಮೇಲೆ ಏನಾಯ್ತು?
ಒಂದೇ ಮಾತ್ರ ಹೇಳ್ತಾನೆ.
ಆಮೇಲೆ ಐಶ್ವರ್ಯ ಬಂದ್ಲು.
ಐಶ್ವರ್ಯ ಬಾರ ಬಂದು ಓ ಏ ಓ ಏ.
ರೈಟ್ ಸೈಡ್ ನೋಡಿ ಅಣ್ಣ. Right right.
Right ರೈಟು.
ಎಲ್ಲ ರೈಟು ಅಲ್ಲೇ.
ಎಲ್ಲಿ?
ನೋಡ್ರಿ, ಅಲ್ಲೊಂಚೂರು ಕಿತ್ತಾಕ್ಬಿಡುವ ಇಷ್ಟಕ್ಕೆ. ಅಯ್ಯ, ಪೊಲೀಸ್ನವ್ರು ಇದು ಮಾಡ್ತಾರೆ ಹಂಗಲ್ಲ.
ಒಳ್ಳೆ ನೀರೆಲ್ಲ ಐತೆ, ಅಲ್ಲಿ ಕರ್ಕೊಂಡು ಹೋಗು.
Strong from 1.99 ಕಾ ಕ್ರೋರ್ಸ್.
4 ಕ್ರೋರ್
ಓ, 1 ಕೋಟಿ 99 ಲಕ್ಷ, 2 ಕೋಟಿ ಬೇಕು ರಿಜಿಸ್ಟ್ರೇಷನ್ಗೆ.
1,96,00,000.
ಹಾ ಇನ್ನು
ರಿಜಿಸ್ಟ್ರೇಷನ್ ಬೇರೆ.
ನೀರು ಇನ್ನೊಂದು ಗುಂಡಿ ಇಲ್ಲಿ
ಅದೇ ನೀರು, ಅದೇ ಇಲ್ಲಿ ಗುಡ್ಡಿ ಅಷ್ಟೇ, ಏನು ಡಿಫ್ರೆನ್ಸ್ ಇಲ್ಲ.
ಓ, ಅದೇ ಅಣ್ಣ, ಅದೇ ಲೋ ಮತ್ತೆ ಆಡ್ತೈತೆ.
ಹಾ
ಆಡ್ತೈತೆ ಆಡ್ತೈತೆ
ಏನು
ಏನ್ ನೋಡ್ದ, ಏನ್ ನೋಡಾಡ್ತೈತೆ?
ಆಡ್ತೈತೆ ಆಡ್ತೈತೆ, ಮೀನ್ ಆಡ್ತೈತೆ ಚಿಕ್ಕ ಅಲ್ಲಿ.
ನೀರವ್ರು ಇಡೀಲ್ ನೋಡಮ್ಮ ನಾವು.
ಅವ್ರು ಇಳ್ದಾದ್ಮೇಲೆ ನಾವು ಹೋಗೋಣ. ಅವ್ರು ಒಂದೇ ಒಂದು ಮೀನು ಹಿಡಿದ್ರೆ ನಾವು ಹೋಗೋಣ.
ಎಲ್ಲಿ ಬಿಸಾಕ್ತಾರೆ ಎರಳಲ್ಲಿ? ಎತ್ಕೊಂಡಿದೀನಿ ಅಂದ್ರಲ್ಲ
ಬಗೀರಿ ಮತ್ತೆ
ಮಗ. ನಡಿ, ಒಂಚೂರು ಊಟ ಮಾಡ್ಕೊಬರೋಣ. ಇಲ್ಲೇ ಇರ್ತೀರೇನಾ ಮನೆ?
ನಡಿ ಆಯ್ತು, ಏನೋ ತಿನ್ಕೊಬರೋಣ, ಹೊಟ್ಟೆ ಹಸಿತದೆ. ಕೊಡ್ರಿ. ಓ ಇವರು ಅಲ್ಲಿ ತೋರ್ಸಿದ್ರು ಒಂದೆರಡು ಮೀನು ಕಣ್ಣಾರ ನೋಡ್ಕೊಂಡೆ.
ಅದು ಒಳ್ಳೆ ಚಿನ್ನಂತ ಹುಡುಗರು,
ಹಾ
ಒಬ್ಬೊಬ್ರು ಒಂದೊಂದು ತುಂಡಿದ್ದಂಗೆ ಅವ್ರೆ.
ನಡ್ರಿ ನಡ್ರಿ. ಹೋಗ, ಎರಳ ಬಂದ
ಏನಾಯ್ತು ಅಮ್ಮ ಈಗ?
ಎಲ್ಲು
ಪಾಪ ಇವ್ರಿಗೆಲ್ಲ ಯಾವ ಏನೋ ಒಳ್ಳೆ ತಕೊಂಡ್ಬಿಟ್ಟವ್ರೆ ಇವ್ರು. ನಾವೆಲ್ಲ ಬೇರೆ ಕಡೆ ಮೀನು ಹಿಡಿಯೋಣ ಕೆರೆಲಿ, ಮೋರಿ ನೀರಲ್ಲಿ ಬೇಡ ಮೀನು ಅಂದ್ಬಿಟ್ಟು
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ.
ಏನೇ ಒಳ್ಳೆ ತಕೊಂಬಂದವ್ರು ಈ ಕುಳ್ಳ ಅವರು.
ಇಲ್ಲ ಅಂದ್ರೆ ಸುಮ್ನೆ ಇವ್ರು ಹೇಳಿದ್ರು, ಏನ್ ಪ್ಲಾನು ಇಲ್ಲ ಇವ್ರು ಅವರು.
ಅಪ್ಪ ಮಗ ಇಬ್ರು ಪ್ಲಾನ್ ಮಾಡಿ ತಗೊಂಬಂದಿರೋದು.
ಅದಕ್ಕೆ
ಏನ್ ಸ್ಟ್ರೈಟ್ ಹೋಗ್ಲಾ?
ರೈಟ್ ನಡಿಯಪ್ಪ, ಅಲ್ಲಿ ಪೊಲೀಸ್ನವ್ರು ಅವ್ರೆ.
ರೈಟ್ ನಡಿಯ,
ಡ್ರೈವರ್ ನೋಡಿ ಪಾಪ ಓಡಿಸಿ ಓಡಿಸಿ ಸಾಕಾಗ್ಬಿಟ್ಟವ್ರೆ. ಉಲ್ಟಾ ಗ್ಯಾಸ್ ಐತಲ್ಲಪ್ಪ
ಫುಲ್ ಟ್ಯಾಂಕ್ ಗ್ಯಾಸ್ ಐತೆ ಅಂತ ಹುಡ್ಗ.
ಹೊಂಟೋಗಮ್ಮ,
ಗ್ಯಾಸ್ ಐತೆ.
ಹಾ ನಡಿ.
ಚಿಣ್ಮಿಣಿಕೆ ಹೊಂಟೋಗಮ್ಮ.
ಯಾರು ಸ್ವಿಮ್ಮಿಂಗ್ ಪೂಲ್ ಹೇಳ್ದಲ್ಲವ?
ಕಣ್ಮಿಣಿಕೆ
ಜನ ಹತ್ರ ಇಲ್ಲಿ
ಹಾ,
ಕಣ್ಮಿಣಿಕೆ
ಕಣ್ಮಿಣಿ.
ಕಣ್ಮಿಣ್ಕೆ ಎಲ್ಲಿ ಬರೋದು?
ನಾವಿರೋದ್ ಕಗ್ಲಪುರದಲ್ಲಿ
ಕಣ್ಮಿಣಿಕೆ ಅಲ್ಲ.
ಕಣ್ಮಿಣ್ಕೆ ಸ್ವಿಮ್ಮಿಂಗ್ ಪೂಲು.
ಕರ್ಮಣಿಕೆ ಸ್ವಿಮ್ಮಿಂಗ್ ಪೂಲ್
ಅಯ್ಯಪ್ಪ.
ಬನ್ನಿ ಕೆರೆಗೆ ಹೋಗೋಣ ಈಗ.
ನೋಡಿ ನೋಡಿ ಕಗ್ಲಿಪುರ.
ಹೇಳ್ತಾರೆ ಎರೆಹುಳ ಕತ್ಕೊ ಬಂದಿಲ್ವಾ ಈಗ ಕೆರೆಲ್ಲ ಹಾಕಿ ಹಿಡಿಯಕ್ಕೆ?
ಇದು ದೊಡ್ಡ
ಊಟ ಎಲ್ಲಾರು ಕೊಡ್ತಾರಪ್ಪ?
ಮಾತಾಡಪ್ಪ ನೀನು. ಹಾ, ಊಟವೇ ಪಾಠ ಅಂದಂಗೆ ಪಾಠ ಕೇಳ್ಬಿಟ್ರೆ
ಊಟ
ಎಷ್ಟು ಟೈಮ್ ಅಮ್ಮ?
ಊಟ.
ಹಾ ಟೈಮ್ ಎಷ್ಟು?
ಟೈಮ್ ಎಷ್ಟು?
1:30, 1:30 ಕರೆಕ್ಟ್ ಹೇಳ್ತೀನಿ.
ಟೈಮು
1:30.
ಟೈಮ್ 1:30 ಅಂತೆ, ನನಗೂ ಗೊತ್ತಿಲ್ಲ.
ಹಾ, 1:30 ನೋಡೋಣ, ನೋಡಪ್ಪ ಫೋನಲ್ಲಿ ಪಕ್ಕ 1:30.
Time is this mobile
1:40 ಪಕ್ಕ ನೋಡಿ.
ಕೆರೆ ಕರ್ಕೊ ಅಂದ್ರೆ ಎಲ್ಲ
1:40 ಇಲ್ಲ 1.
1:15 ಟೈಮು.
ಹಾ ಹಳ್ಳ ಪಳ್ಳ ಕೆರೆ ಕರ್ಕೊಯ್ತಾವೆ ಕಣೋ.
ಗುಂಡಿ ತೋರಿಸ್ತಾರೆ.
ಮೋರಿ ನೀರಿಗೆ ಕರ್ಕೊಯ್ತಾರೆ ಅವರು.
ಹ್ಮ್
ಮೋರಿ ನೀರ್ ಮೀನ್ ಹಿಡ್ದು ನಾವ್ ಎಲ್ ತಿನ್ವಾ?
ತಿನ್ನಲ್ಲ ಬಿಸಾಕ್ತಿ.
ಊಟ ಮಾಡ್ಕೊಬರ್ತೀವಿ ಇಲ್ಲೇ ಅನ್ಕೊಂಡ್ಬಿಟ್ಟೆ ನಾನು. ಬೇಡ.
ಯಾಕೆ?
ಏ ಅಣ್ಣ, ಅದೇ ಕೆರೆಗಳೆಲ್ಲ ಹಿಡಿಬಾರ್ದು
ಕೆರೆಯಲ್ಲಿ ಎಲ್ಲೋ ಸ್ವಲ್ಪ ನೀರಿದೆ, ಹಿಡಿಬೋದು.
ಹ್ಮ್
ಇಲ್ಲೂ ಮೋರಿ ನೀರ್ ಬಂದವೇನೋ ಕೆರೆಗೆ.
ಹ್ಮ್
ಅಲ್ಲಿ ಅಣ್ಣ.
ಹಳ್ಳಿ ಕೆರೆಯಲ್ಲಿ ಹೋಗಿ ಹಿಡಿಬೇಕು.
ಹಾ,
ಹಳ್ಳಿ ಕೆರೆಯಲ್ಲಾದ್ರೆ ಬ್ಯಾಕ್ ವಾಟರ್ಸು ಮೋರಿ ವಾಟರ್ಸ್ ಎಲ್ಲ ಹೋಗಿರಲ್ಲ ನೀರು.
ಅವ್ರು ಡೈರೆಕ್ಟ್ ತೊಳೆದಿರ್ತಾರೆ.
ಅದು ನ್ಯಾಚುರಲ್.
ಅದು ಒಂದು ಪ್ರಾಬ್ಲಮ್ ಹಳ್ಳಿ ಅಲ್ಲೇ ಇದು.
ಅವರು ಡೈರೆಕ್ಟ್ ಮನೇಲಿ ಹೋಗಿ ಅಭ್ಯಾಸ ಇರಲ್ಲ
ಹಳ್ಳಿಯವರು
ಹಂಗಾರೆ
ಬಾತ್ರೂಮಲ್ಲಿ, ಅವ್ರು ಡೈರೆಕ್ಟ್ ಅಲ್ಲೇ ತೊಳೆದಿರ್ತಾರೆ.
ಸಮುದ್ರದಲ್ಲಿ ಹೋಗಿ ಹಿಡಿಬೇಕು.
ಸಮುದ್ರದಲ್ಲಿ ಉಪ್ಪು
ಇಲ್ಲಾರ ಹಳ್ಳಿ ಅವ್ರದ್ದು ಅಲ್ಲಿ ಇಡೀ.
ಚಿಕ್ಕ ತಿರ್ಸು ಗಾಡಿ ಹೊಂಟವ ಮೈಸೂರ್ ಮೇಲಿಂದ ಮಂಗಳೂರಿಗೆ.
ಹ್ಮ್
ಮೈಸೂರು ಮಳ್ಳಿಂದ ಮಂಗಳೂರು ಬೇಡ, ಗೋವಾಕ್ಕೆ ಹೋಗ್ಬಿಡೋಣ.
ಹಾ, ತಿರ್ಸು ಎಲ್ಲ ಯೂಟರ್ನ್ ಮಾಡ್ಕೊಂಡು ಮಂಗ್ಳೂರ್ ಹೊಂಟವ.
ಪರ್ಮಿಟ್ ಬಿಡ್ದಿ ಗಂಟ ಮಾತ್ರ ಇರೋದು. ಪರ್ಮಿಟ್ ಬಿಡ್ದಿ ಗಂಟ ಮಾತ್ರ ಇರೋದು.
ಅದೇ ನುಗ್ಸ್ಕೊಂಡು ನುಗ್ಸ್ಕೊಂಡು ಹೊಂಟೋಗ್ಬೇಕು ನಾವು.
ಏ ಅವನು BMTC electric ಅವಲ್ಲ ಚಿಕ್ಕ, ನುಗ್ಗು ನುಗ್ಗು ನುಗ್ಗು.
ನುಗ್ಗು ನುಗ್ಗು ನುಗ್ಗಲ್ಲ ಕಣ ಎಲೆಕ್ಟ್ರಿಕ್.
ಅವರೆಲ್ಲ ಇವು ಇವು ಡ್ರೈವರ್ಗಳು, ಇವು ಕಾಂಟ್ರಾಕ್ಟ್ ನಾವು.
ಇದು ಇದು ಎಲ್ಬೋ ಡ್ರೈವರ್ಗಳು.
ಎಲ್ಬೋ ಡ್ರೈವರ್ಗಳು.
ಎಷ್ಟೋ ಜನ ಗುದ್ದೆ ಬಿಟ್ಟವ್ರೆ ಇದಕ್ಕೆ, ಇದು ಯಾವ್ದಾದ್ರು ಇದು ಡಿವೈಡರ್ಗೆ, ಇದಕ್ಕೆಲ್ಲ ಎಲೆಕ್ಟ್ರಿಕ್ ಗಾಡಿಯವರು. ಅದಕ್ಕೇನು ಇದಿಲ್ವಲ್ಲಮ್ಮ, ಇದು ಗೇರ್ ಗೀರು ಎಕ್ಸ್ಲೇಟ್ರು ಬ್ರೇಕ್ ಅಷ್ಟೇ ಅಲ್ವೇ, ಯಾರ್ಯಾರಿಗೋ ಕೊಟ್ಬಿಟ್ಟವ್ರೆ.
ಎಕ್ಸಲೇಟರ್ ಬ್ರೇಕ್ ಕ್ಲಚ್ ಆಯ್ತಾ? ಕ್ಲಚ್ ಇಲ್ಲ.
ಯಾರೋ ಹೋಟ್ಲು ಮುಗಿಸ್ಬಿಟ್ಟಿದ್ದೆ.
ಯಾವ್ದೋ ಹೋಟ್ಲು ಮುಗಿಸ್ಬಿಟ್ಟವ್ನೆ, ನಾನು ನ್ಯೂಸಲ್ಲಿ ನೋಡಿದೆ. ಅದಕ್ಕೆ
ಕಾಂಟ್ರಾಕ್ಟ್ ಬೇಸ್ ಕೊಟ್ಟಿರೋದು ಅಂದ್ರೆ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆಲ್ಲ ಕೊಟ್ಬಿಟ್ಟವ್ರೆ. ಈ ಮಾಮೂಲಿ ನಾರ್ಮಲ್ ಡ್ರೈವ್ ಮಾಡ್ತಿದ್ದವ್ರನ್ನೆಲ್ಲ ತಗೊಂಡೋಗಿ ಹೆವಿ ಗಾಡಿಗೆ.
ನಾವೊಂದು ಓಮಿನಿ ತಗೋಬೇಕು.
ಕಣ ಚಿಕ್ಕ.
ಓಡಾಡಕ್ಕೊಂದು ಓಮಿನಿ ಮಡಿಕೋಬೇಕು, ಇಲ್ಲ ಜೀಪ್ ತಗೋಬೇಕು.
800.
Open jeep.
800 ತಗೋಬೇಕು.
800 ಕೊಟ್ಟರು ಪರವಾಗಿಲ್ಲ ನಮ್ಗೆ.
ಓಪನ್ ಜೀಪ್ ಕಮ್ಮಿಲೆಲ್ಲ ತಗೊಳಮ್ಮ.
ಏ ಅವೆಲ್ಲ ಬೇಡ, 4x4 ಮಹೇಂದ್ರ ತರ ತಗೊಳ್ರಿ.
800 ಹೆಂಗಾರ ಯೂಸ್ ಮಾಡು, ಆಫ್ ರೋಡಾರ ಅವ್ರಿಗೆ.
800.
ಚಿಕ್ಕ ಜೀಪು ಒಂದೆಷ್ಟು ಕನ್ನಡ ಅವ್ರು ತಗೊಂಡವ್ರಲ್ಲ ಜೀಪ್ ಎಷ್ಟದು?
5 ಲಕ್ಷ.
ಮಾನ್ಕೆ ಮಾನ್ಕೆ ತಗೊಂಡಿರೋ ಚಿಕ್ಕ ಮಾನ್ಕೆ.
ಯಾವ ಚಿಕ್ಕ?
ಏ ಒಂದೊಂದು ತಗೊಂಡು ಮಾಮ ಮೊಬೈಲ್ ಗಾಡಿಲೇ ಬಿಟ್ಟು ಹೊಟ್ಟಿವಿ. ಹಳೆ ಮೊಬೈಲ್ ನಾನೇ ಕೊಡ್ಸಿರೋದು. EMI ಇಲ್ಲ, ಎರಡು ಕ್ಲಿಯರ್ ಆಗಿಲ್ಲ, ಆಗ್ಲೇ ಮೊಬೈಲ್ ಇಲ್ಲ ಅದು. ಈಗ ಫಸ್ಟ್ EMI ಕಟ್ಟಿ ಆಗ್ಲೇ ಮೊಬೈಲ್ ಮಿಸ್ಸು.
ಇದು ಮೂರನೇ ಸತಿನ ಎರಡನೇ ಸತಿನ ಆಟೋದಲ್ಲಿ ಬಿಟ್ಬಿಟ್ಟು ಇಲ್ಲಿ ಕೇಳ್ತಾ ಇರೋದು.
ಒಂದ್ಸಲ ಮನೇಲಿ
ಹಾ, ಮೊಬೈಲ್ ಹೆಂಗ್ ಕಳ್ಕೊಂಡೆ ಅದು ಫಸ್ಟ್ ಮೊಬೈಲ್ ಹೇಳು.
ಫಸ್ಟ್ ಮೊಬೈಲು ನೈಟು 2 ಗಂಟೆವರೆಗೂ ಗಾಡಿ ಓಡಿಸಿದ್ದೆ. ಆಮೇಲೆ ಬೆಳಗ್ಗೆ ಎದ್ದು ಡ್ರೈವಿಂಗ್ ಬಂದ್ಬಿಟ್ಟೆ. ತಿರ್ಗಾ 7 ಗಂಟೆಗೆ ನಿದ್ದೆ ಬಂದ್ಬಿಡ್ತು ಅಂತ ಮಲ್ಕೊಂಬಿಟ್ಟೆ. ಟೈಮ್ ನೋಡೋಣ ಅಂತ ನೋಡ್ಬಿಟ್ಟು ಹಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದು ಎದೆ ಮೇಲೆ ಹಿಂಗೆ ಮಲ್ಕೊಂಡು ಹಿಂಗೆ ಇಟ್ಕೊಂಡಿದ್ದೀನಿ.
ಯಾರೋ ಬಂದು ಆಫೀಸ್ ಮಾಡಿ ಹೋಗ್ಬಿಟ್ಟಿದ್ದಾರೆ.
ಅದು ಬ್ಲೂಟೂತ್ ಅಲ್ಲಿ ಇದ್ದಿದ್ರೆ ಡಿಸ್ಕನೆಕ್ಟೆಡ್ ಅಂತ ಬರ್ತಿತ್ತು ಸ್ವಲ್ಪ ದೂರ ಹೋಗಿದ್ರೆ.
ಬ್ಲೂಟೂತ್ ಮನ್ಗಿದ್ದೆ ಅಂದ್ಬಿಟ್ಲೆ ಸೈಡ್ಗೆ ಹಾಕಿದ್ದೆ. ತುಂಬ ಕಷ್ಟದಿಂದ ಎತ್ಕೊಂಡು
ಈ ಮೊಬೈಲು ಜಸ್ಟ್ ಮಿಸ್ಸು. ಅಲ್ಲಿ ಯಾರು ಜಾಸ್ತಿ ಓಡಾಡ್ತಾ ಇರ್ಲಿಲ್ಲ, ಯಾರೋ ಓಡಾಡಿದ್ರೆ ಕಳೆದ ಹಂಗೆ ಚೌ ನೋಡಿ ಕೊಟ್ಟು ಎತ್ತು ಹೊಟ್ಟೆ ಇರೋರು.
ಪಾಸ್ವರ್ಡ್.
ಪಾಸ್ವರ್ಡ್ ಆಂಡ್ರಾಯ್ಡ್ ಅಲ್ಲಿ ಪಾಸ್ವರ್ಡ್ ಹ್ಯಾಕ್ ಮಾಡೋದು ದೊಡ್ಡ ವಿಷಯನೇ ಅಲ್ಲ.
ಸ್ವಲ್ಪ ಹುಷಾರಾಗಿರ್ಬೇಕು.
ಗುಡ್ಡೆ ಮಾಂಸ.
ಛೀ ಛೀ ಛೀ.
ಗುಡ್ಡೆ ಮಾಂಸ ತಗೊಮ್ಮ.
ಬೇಡ.
ಚಿಕನ್.
ಬೇಡ, ಮೀನ್ ತಿನ್ನೋಣ. ಸೀ ಫುಡ್ಸ್ is food.
ಮೀನ್ ತಿಂದು ಹಾಕ್ಬಿಡಂತಾರೆ ಅವರು.
ತಿಂತೀನಿ ಮೀನು.
ಬೋಟಿ ಇತ್ತು ಚಿಕ್ಕ.
ಏನು?
ಬೋಟಿ.
ಬೋಟಿ ಕಬಾಬ್.
ಬೋಟಿ ಕಬಾಬ್ ಮಾಡ್ಬೇಕಂತ.
Sea foods are healthy to body.
I don't know. I am only chicken kebab.
Chicken kebab.
Chicken fry.
Over chicken ಮಾಡಿ ನೋಡು, ಕಬಾಬ್ ಮಾಡ್ಬೋದು, ಎಣ್ಣೆ ಇಲ್ಲದೆ ಮಾಡ್ಬೋದು.
ಓವನ್ ಅಲ್ಲಿ ಟ್ರೈ ಮಾಡ್ಬೋದು.
ನೋಡ್ದ, ಮಾಡಿದ್ವಲ್ಲ ನಾನು ಚಿಕ್ಕ ಎಲ್ಲ.
Without oil, free cooking. ಅರೆ, ಕರೆಂಟ್ ಬಿಲ್ ಹುಷಾರಾಗಿರ್ರಿ.
ಈ ಸಲ 2,500 ಬಂದ್ಬಿಡು ಕರೆಂಟ್ ಬಿಲ್.
200
ನಾವು ಓವನ್ ತಗೊಬೇಕು.
ಫೋನ್ ಬರ್ತೈತೆ ನಾವು.
ಸಾಕು.
TK falls ಆ ಕಡೆ ಹೋಗುತ್ತೆ, ಈ ಕಡೆ ಹೋದ್ರೆ ಯಾವುದೋ ಕೆರೆ ಐತೆ ಅಂತ ಹೇಳೋರೆ. ಆ ಕಡೆ ಹೋಗ್ತಾ ಇದೀವಿ ಈಗ.
ಇಲ್ಲೊಂದ್ ಯಾವ್ದೋ ಶ್ರೀ MV public high school ಅಂತ ಐತೆ. ಅದೇ ಇವಾಗ ನೀವಾಗ ಆಗಿರೋದಲ್ಲ ಇದು?
ಇದೇ ರೋಡಲ್ಲಿ ಹೋದ್ರೆ ಕೆರೆ ಸಿಗುತ್ತೆ. ಯಾವ ಕೆರೆ ಅವ್ರು ಹೇಳಿದ್ದು?
ಅದೇ.
ಕೆರೆ ಹೆಸರು ಮರ್ತೋದ ಚಿಕ್ಕ. ಯಾವ ಕೆರೆ ಅವ್ನು ಬೇಕಾದ್ರೆ ಹೇಳಿದ್ದು?
ತಿರುಪುರ್ ಕೆರೆ.
ತಿರ್ಪುರ್ ಕೆರೆ.
ಹಲೋ, ತಿರ್ಪೂರ್ ಬಟ್ಟೆ ಅಂತ ಹೇಳಿದ್ಲಲ್ಲ, ತಿರ್ಪೂರ್ ಕೆರೆ ಅಂತ ಯಾರೋ ಹೇಳಿದ್ರ ಅಲ್ಲಿ.
ಅದಲ್ವಾ? ಯಾವ್ದೋ ಒಂದ್ ಕೆರೆ, ತಿರುಕರು ಕೆರೆ.
ತಿರ್ಪೂರ್ ಕೆರೆ.
ತಿರುಪುರ ಕೆರೆ ಅಲ್ಲ, ಕಡ್ಲಿಪುರದ ಕೆರೆ ಅಂತ ಹೇಳಿ.
ಕಗ್ಗಲಿಪುರ ಹತ್ರ ಬರುತ್ತೆ ಒಟ್ನಲ್ಲಿ.
ಓ, ಅಗರಬತ್ತಿ ಫ್ಯಾಕ್ಟ್ರಿ ಕಣೋ.
ಇಸ್ಕೊಂಡ್ರೆ
ವಿಜಯಲಕ್ಷ್ಮಿ ಅಗರಬತ್ತಿ ಫ್ಯಾಕ್ಟ್ರಿ.
ಗಮ್ ಅಂತ ಐತೆ. ಈ ರೋಡಲ್ಲಿ ಹೋಗುವಾಗ ಗಮ್ ಅಂತದೆ.
ಸೆಂಟರ್
ಇಲ್ಲೇ ಅದಲ್ಲ ಕೆರೆ.
ಇಲ್ಲೇ ಕೆರೆ.
ಏ ನಡ್ಯಾ, ಇದೆಲ್ಲ ಕಣ.
ಇದೇ ಕೆರೆ ಅವ್ರು ಹಿಡ್ದಿದ್ದು.
ಏಯ್,
9 ಕಿಲೋಮೀಟರ್ ಅಂದ.
9 ಕಿಲೋಮೀಟರ್ ಅಂದ್ರ
ಸುಮ್ಮನೆ ನಾವು ನಿನ್ ಜೊತೆಲಿ.
ನಡ್ಯಾ ರಸ್ತಿದ ಇದೆಲ್ಲ ಕಣ್ ನಡ್ಯಾ.
ಇಲ್ಲೇ ಹಿಡಿದು ಬಿಡೋದಾಯ್ತು.
ಇಲ್ಲೇ ಕೆರೆಯಲ್ಲಿ ಇಡ್ಬೋದಾಯ್ತು.
ಊರ್ನವ್ರು ಹಿಡಿತಾರಲ್ಲ ನಾನು. ಎಷ್ಟು ಗಮ್ಮ ಅಂತ ನೋಡಲ್ಲಿ.
ಗಮ್ ಅಗರಬತ್ತಿ ಬ್ಯಾಟ್ರಿ, ಅಗರಬತ್ತಿ ಸೆಂಟು ಇರ್ಬೇಕು.
ಅಗರ್ಬತ್ತಿ ಅಂದ್ರೆ ಸೈಕಲ್ ಅಂದಲ್ವಾ ಅಡ್ವರ್ಟೈಸ್.
ವಿಜಯಲಕ್ಷ್ಮಿ ಅಗರಬತ್ತಿ ಅದು.
ಹಾ.
ಓ, ಏನೋ ಇದು ಕತೆ.
ಬ್ಯಾಕ್ ಬಾ.
ಏ ಹಾಕದೇಳಿ. ಓ,
ನೋಡಿ ಅಲ್ಲಿ ಯಾವ ತರ ಅದು ಗಾಡಿ.
ಏನ್ ನಮ್ನೆಲ್ಲ ದುಬೈ ಮಾಡ್ತಾವ್ರ ಕಣೋ. ದುಬೈ ಅಲ್ಲ ಇದು, ಯಾರಪ್ಪ ಇದು,
ಬಿಹಾರ ಬಿಹಾರ.
ಯಾವ ಬೈಕಲ್ಲಿ ಹೋದ ಕ್ಲಿಪ್ ಹಾಕಿ ನೋಡಿ, ಅದು ಒಳ್ಳೆ ಟ್ರ್ಯಾಕ್ಟರ್ ತುಂಬ್ಕೋ ತರ ಬೈಕಲ್ಲಿ ತುಂಬ್ಕೊಂಡು ಹೋಗ್ತವ್ರೆ.
ಬಿಹಾರ್ ಮಾಡ್ತಾವ್ರ. ಚೀ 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 ಚಿ ಚಿ ಣಿ ಣಿ ಚೀ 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 ಚಿ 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 ಣಿ ಣಿ.
ಯಾವ್ದೋ ದೇವಸ್ಥಾನ, ದೊಡ್ಡ ದೇವಸ್ಥಾನ. ಓಹೋ, ಇದು ಕಟಿಂಗ್ ಅಂತ ನೋಡ್ರಪ್ಪ.
ನಮ್ ಕಟಿಂಗ್ ಹೇಳಿಲ್ಲಪ್ಪ, ಹೇಳಪ್ಪ. ನಿನ್ ಕಟಿಂಗ್ ಮಾಡಿಸ್ಬೇಕು ತಾನೆ?
ಕಟಿಂಗ್ ತೋರ್ಸು, ಕಟಿಂಗ್ ತೋರ್ಸು ಅಂತ ಹೇಳಿಲ್ಲ ಅಂತ.
ಮಶ್ರೂಮ್ ಕಟ್ಟು, ಮಶ್ರೂಮ್ ಕೊಟ್ಟಿದ್ದು.
ಮಶ್ರೂಮ್ ಕಟ್ ಎಲ್ಲೈತೆ ಮಶ್ರೂಮ್?
ಅಯ್ಯೋ, ಹಿಂದಿ ಮುಂಡೆ ಎಲ್ಲರೂ ಜಾಸ್ತಿ ಆಗೋದ್ರು ಕಣೋ.
ಓನಿಯ.
ಇಲ್ಲಿ ಯಾವ ಕೆರೆ?
ಯಾವ್ದೋ ಟೆಂಪಲ್ ಅಣ್ಣ,
ಓ, ಇಲ್ಲಿ ಕೆರೆ.
ಇಲ್ಲೊಂದಿದೆ ಕೆರೆ.
ನಡಿ ನಡಿ, ಇದೆ ಅಲ್ಲಿ ನೀರೇ ಇಲ್ಲ.
ಯಾವ್ದು ದೇವಸ್ಥಾನ?
ಇದು ಯಾವ ದೇವಸ್ಥಾನ?
ಮಹಿಷಾಸುರ.
ಊರ್ದು. ಹಾ, ಮೈಸೂರು.
ಮಹಿಷಾಸುರ.
ಮಹಿಷಾಸುರನ ದೇವಸ್ಥಾನ.
SC ಅವ್ರದ್ದು.
ಹ್ಞೂ, ಇರ್ಬೇಕು.
ಇಲ್ಲಿ ಕಾಯ್ಕೊಳಕ್ಕೆ
ನೋಡಿ ಇಲ್ಲಿ ಅದು ಇದೇ ಇಲ್ಲ,
ಏನಿಲ್ಲ,
ಕೆರೆನೇ ಇಲ್ಲ. 9 ಕಿಲೋಮೀಟರ್ ಅಂದ್ರೆ ಅವ್ರು ಯಾರು ಈ ಕಡೆ ಹೋಗ್ತಾ ಇದೀವಿ.
ಎಲ್ಲೋ ದಾರಿ ಸಾಗಿದ ಕಡೆಗೆ ಪಯಣ. ದಾರಿ ಸಾಗಲಿ ದೂರ ಹೋಗಲಿ
ಎಲ್ಲಿ ದೂರ ಹೋಗಲಿ
ದೂರ ಪಯಣವ ಸೇರಲಿ ಬೀಸೋ ಗಾಳಿಗೆ.
ದೂರ ದೇಶ ಸೇರಲಿ.
ಜೇನ್ ಬಾಕ್ಸ್ ಅವೆಲ್ಲ ಮಡಗಿರ್ಬೇಕು.
ಜೇನ್ ಬಕ್ಸ
ಹಾಡ್ ಸಕ್ಕದಾಗಿ ಆಡ್ತಾನೆ ನಮ್ಮ ಮಾಮ.
ಇಲ್ಲಿ ನೀರೈತೆ ಮಡಿಬೋದು ಇಲ್ಲಿ ನೀರೆಲ್ಲ
ಸರಿಗಮಪ ಸೀಸನ್ ಹಂಗೆ ಕಳಿಸ್ಬೋದು.
ನೋಡಿ ಇಲ್ಲೇನೋ ಐತೆ ಅದು,
ಜೊಮ್ಯಾಟೊ ಎಲ್ಲಿ ಗಂಟ ಮಿಸ್ ಮಾಡೋರು?
ಯಾರು ಗೊತ್ತಿಲ್ಲ. ಗೀತಾಂಜಲಿ ಅಂತೆ,
ಅಣ್ಣ ಕೇಳಮ್ಮ, ಇಲ್ಲ ಮುಂದೆ ಕೆರೆ.
ಏನೋ ಗೊತ್ತಿಲ್ಲ.
ಅಣ್ಣ ಮುಂದೆ ಎಲ್ಲ ಕೆರೆ ಇದೆಯಾ? ಹ್ಞೂ. ಈ ಕಡೆ ಎಲ್ಲ ಇದೆಲ್ಲೋಗುತ್ತೆ ರೋಡ್ ಇದು? ತಟ್ಕುಪ್ಪೆ ಕೆರೆ ಯಾವುದಿಲ್ಲ ಅಲ್ಲಿ, ಇದೇ ಲಾಸ್ಟು.
ಕೆರೆ ಅದಿಲ್ಲ ಅಂತಾರೆ, ಅವ್ರಿಗೆ ಗೊತ್ತಿರತ್ತ ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ತಟ್ಕುಪ್ಪೆ
ತಟಕುಪ್ಪೆ ಹತ್ರ ಯಾವ್ದೈತೆ?
ನೋಡಿ.
ಮುಂದೆನಾ?
ತಟ್ಕುಪ್ಪೆ ಹಂಗೆ ಹೋಗೋದಿಲ್ಲ ಇದಕ್ಕೆ. ಮಂಗ್ಳೂರ್ಗೆಲ್ಲ
ತಟಕುಪ್ಪೆ ಎಲ್ಲೈತೆ ಅಂತ ಗೊತ್ತಿಲ್ಲ. ಆದ್ರೆ
ಹಿಂದಿ ನನ್ನ ಮಕ್ಳು ಇಲ್ಲೇ ಕಷ್ಟ ಬಿದ್ದು ಕೆಲಸ ಮಾಡ್ತಾರ ಕೆಲವೊಬ್ರು.
ಕೆಲಸ ಮಾಡ್ತಾರೆ ಎಲ್ಲರೂ ಅಲ್ಲ, ಕೆಲವೊಬ್ರು.
ಫೈನಲಿ ಕೆರೆ ಹತ್ರ ಬಂದು ಸಿಕ್ತು.
ಆಟೋ ಓಡ್ಸಕ್ ಬರ್ತಾ
ತಟ್ಟಿ ತಟ್ಟಿ ಮಾಡಿರೋ ಕುಪ್ಪೆ, ತಟ್ಟುಕುಪ್ಪೆ ಅಂತ ಕೆರೆ ಇದ್ರ ಹೆಸರು.
ಮೀನು ಕಾಯೋಕೆ ಜನ ಅವರಲ್ಲಿ. ಯಾವ ಮೀನು ಹಿಡಿತಾರಲ್ಲ ಏನಿಲ್ಲ.
ಮೀನ್ ಕಾಯಕ್ಕೆ
ನಾನು ಕೊಡಲ್ಲ ಒಂದಿಟ್ಟು ನೀನು
ಹೆವಿ ದೊಡ್ಡ ಹೆವಿ ದೊಡ್ಡ
ಯಾವಲ್ಲ ಅಡ್ಗೆ ನಾನು ಕೊಡಲ್ಲ.
ಹೆವಿ ದೊಡ್ಡ ಕೆರೆ ಅಂತ ಏನಿಲ್ಲ, ಅಷ್ಟೊಂದೇನಿಲ್ಲ, ಮೀಡಿಯಂ ಸೈಜು.
ಇಲ್ಲ ಸಂದಿಲ್ ಪಂದಿಲ್ ಜಾಗ ಬಿಟ್ಟಿದ್ರೆ ಹಾಕೋ ಕೂತ್ಕೊ.
ಇಲ್ಲೇ ಅದಲ್ಲ. ಮಾವಿನಕಾಯಿ ಮರದ ಹತ್ರ ಕುತ್ಕೊಂಡು ಹಾಕೋ ಹೋಗು. ಏ ಇಲ್ಲೇ ಅದು ಬಾಮ.
ಮೇರೆ ಬೆಲೆ ನೋಡ್ರಿ.
ಹಾ ಆಯ್ತು ಆಯ್ತು ಅಂತ ಬರೀ.
ಚಿಕನ್ ನಾವು ಭತ್ತದ ತರಕ್ ಬಂದಿದ್ದಲ್ಲ, ಅದೇ ಕೆರೆ ತಾನೇ ಇದು?
ಅದಲ್ಲ,
ಅದೇ ಕಣ, ನಾವು ಆ ಕಡೆಯಿಂದ ಬಂದಿದ್ದ ಕಣ ನೋಡಲ್ಲ.
ಅದು ಅವಾಗ ನೀರಿರ್ಲಿಲ್ಲ. ಹ್ಞೂ, ಅದೇ ಅದೇ ಅನ್ಸುತ್ತೆ.
ನಾವು ಆ ಕಡೆಯಿಂದ ಬಂದಿದ್ದೋ, ಇದು ಈ ಕಡೆಯಿಂದ ಬಂದಿದ್ದು ಅಷ್ಟೇ.
ಪಲ್ಲಕ್ಕಿನ ಏರುವರು ಜಾತ್ರೆ.
ಎತ್ಕೊಂಡ್ಬಂದಿದ್ರೆ ನೀವು ಹಿಂಗೆ ತುಂಬ್ಕೊಂಡು ಓಡ್ ಬಂದ್ಬಿಟ್ರಲ್ಲ.
ನಾನಾ ನೀನು
ಕೇಳಮ್ಮ, ಮೀನು ಹಿಡಿದ್ರೆ ಬೋದಾರಣ ಅಂತ.
ಯಾರು ಬರ್ತಾರೆ?
ನಡೆ ಮುಂದಕ್ಕೆ, ಇನ್ನು
ಇಲ್ಲಿ ಎಲ್ಲೋರಲ್ಲ ಹಾಕೋ ಸಾಕು, ಯಾರೂ ಕಾಣಲ್ಲ.
ನಡೆ ಮುಂದೆ, ಚೂರು ಮುಂದೆ ಹಾಕ್ ಗಾಡಿನ.
ಕೆಳಗೆ ಇಳಿಸ್ಬಿಡು.
ಅಣ್ಣ ಏನು ಮೀನು ಹಿಡಿದು ತಿನ್ನೋಕ್ಕೆ ಸುಮ್ಮನೆ ಆಡೋಕ್ಕೆ ತಗೋಬೇಕಾದ್ರೆ ಗಾಣವ ನೀನೇ ಮಡಿಕಂತೀನಿ.
ಕಾಂಗ್ರೆಸ್ ಗಿಡಕ್ಕೆ ಸಹ ಇದಾಕ್ಬಿಟ್ಟು ನಮ್ಮ ಮಾಮ.
ನಾವು ಗಾಣಲ್ಲಿ ಹಿಡಿಯೋರು, ನಿಮ್ಗೆ ಗೊತ್ತಾ? ಹಿಡಿತೀರಿ ಬರ್ರಿ. ನಾನು
ಯಾವುದೋ ಕೆರೆ ಹತ್ರ ಮತ್ತೆ ಬಂದಿದ್ದೀವಿ, ನೋಡೋಣ ಹಿಡಿಯಕ್ಕೆ ಹೋಗ್ತಾ ಇದೀವಿ. ಕೆರೆಯಲ್ಲಿ ಹಿಡಿಯೋಣ ಬಿಡು ಅಂತ, ಊರಲ್ಲಿ ಮೀನು ಹಿಡಿದು ಸಾಕಾಗಿ ಕೆರೆಯಲ್ಲಿ. ಕೆರೆಯ ಮೀನು, ಕೆರೆಯ ಮೀನು.
ಬೈಕಿನ ಬಂಟಿ ನಂದು ಸ್ವಲ್ಪ ಅರ್ಜೆಂಟು.
ಇಲ್ಲ ಬಾ, ಅಲ್ಲಲ್ಲಿ ಬದನೆಕಾಯಿ ಇದೆ.
ನಾನಿಲ್ಲ.
ಹಾಂ, ಇವನು ಬೇರೆ ಶಬ್ದ ಮಾಡ್ತಾನೆ.
ಶಬ್ದ ಸೈಲೆಂಟ್ ಆಗಿರ್ಬೇಕು.
ಇಲ್ಲಿ ಬಾ, ನೀನು ನಿಂತ್ಕೊ ಬಾ. ಹ್ಞೂ, ಆ ಕಡೆ.
ಎಲ್ಲಿ? ಇನ್ನೂ ಮೀನು ಸಿಕ್ಕಿಲ್ಲ ಹಂಗಾರೆ.
ಅಯ್ಯೋ ಮೀನು ಬಾ, ಕೆರೆ ಬಿಟ್ಬಿಟ್ಟು ಬಾ, ಆಮೇಲೆ ಹೇಳ್ತೀನಿ.
ಬಾ.
ಇರೋ ಓಡ್ಸಂತೆ, ಓಡಿಸ್ಬಿಡ್ಲಿ.
ಬಾ ಏನ ಮತ್ತೆ ಚಿಕ್ಕ ಅಲ್ಲಿ ಓಡಿಸ್ತೀನಿ ಬಾ, ಅಲ್ಲಿ ಕಳಿಸ್ತೀನಿ.
ಇವು ಇವು
ಆತೋ.
ಕೆರೆ ಎರೆಹುಳ ಇತ್ಕಾಕ್ಬಿಡೋ ಕೆರೆಗೆ.
ಎತ್ಕೊಳ ಇರ್ಲಿ ಅದು. ಏಯ್ ಸುಮ್ಮನೆ
ಹಾಂ,
ಅದೆಲ್ಲ ನಿಂದಲ್ಲಿ
ಅಲ್ಲಿ ಐತೆ ಇರ, ಇಟ್ಕೊಂಡಿರ ಹೇಳ್ತೀನಿ.
ಮೀನುಗಳೆಲ್ಲ ತಿನ್ಕೊಳ್ಳಿ.
ಪಾಪ. ಏ ಚಿಕ್ಕಣ್ಣದಲ್ಲ.
ಅಲ್ಲಿ ಒಳಗಡೆ ಮಡಗಿದೆ ಅಲ್ಪ.
ನಾನು ಅಲ್ಲೇ ನಾಲ್ಕು ಕೆರೆಯಲ್ಲಿ ಹಿಡಿತೀನಿ ನಡಿ. ಏ ನಿನ್ಸ್ಕೊಳ, ಪಾಪ
ಹಂಗೆ.
ಮತ್ತೆ ಈಗ ಬೇರೆ ಕೆರೆ ಅಂತೆ. ಅವನವ್ರಿ.
ಆತ.
ಏ ಮುಂದಲೇ ಆದ್ರಗಿತ್ತಿ ಮಗನೇ. ಓ ಯಾರೋ ಹೋಗ್ಬೇಡಿ ಭಯ ಕಣೋ
ಹೀಗೆ ಹೊಡಿತಿದ್ದಾರೆ.
ಓ.
ಮಗ. ಏನೂ ಅಲ್ಲಿಲ್ಲ ನನ್ಗೇನೂ ಅಲ್ಲಿಲ್ಲ. ಹ್ಞೂ, ತಮಿಳ್ ತಮಿಳ ಹಿಂಗೆ ಹೊಡಿಯೋದು ಮಗ. ತಣ್ಣನೆ ಗಾಳಿ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you.